ಹಾಯ್, ಹಲೋ, ನಮಸ್ತೆ. Welcome back to my YouTube channel. ನಾನು ನಿಮ್ಮ ಮಲ್ಲಿಕಾ. ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಸೊ ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ದಿನದ ವಿಡಿಯೋವನ್ನು ನನ್ನ ತವರು ಮನೆಯಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಯಾಕೆ ನಿನಗೆ ಸುಸ್ತಾಯ್ತು? ಓಡಿಕೊಂಡು ಬಂದು ಮಳೆಗೆ ಫುಲ್ ಚಂಡಿಯ ನೀವು ತಂಗೆ ಬೀಳ್ಬೇಡ ಇನ್ನು. ಹೋಗುವ, ಮೆಲ್ಲ ಹೋಗು. ಏಯ್, ಬೀಳ್ತಿ ತಂಗೆ. ಜೋರ್ ಮಳೆ, ಜೋರ್ ಮಳೆ. ಅದೇ ಅರ್ಧ ಆರಾಧ್ಯನ ಕೂಡ ಆರಾಧ್ಯ ನಮ್ಮಂದ ಪತ್ರಡ್ಡೆ ತಿಂತಿದ್ದಾರೆ ನಮ್ಮ ಆರಾಧ್ಯ. ನೋಡೋಣ ಅಪ್ಲಿ ತಂಗಿ, ನೋಡೋಣ ತಂಗಿ ಹೊರಾಡ್ತಿದ್ದಾರೆ ಪೌಡರ್ ಹಾಕಿಕೊಂಡು. ಪೊಕ್ಕಡೆ ಪೆಟ್ಟು ತಿಂದೋಳು. ಪತ್ರಡ್ಡೆ, ಪತ್ರಡ್ಡೆ, ಪತ್ರಡ್ಡೆ. ನಮ್ಮ ಅಪ್ಪಿ, ನಮ್ಮ ತಂಗಿ ಹೊರಡ್ತಿದ್ದಾರೆ ಶಾಲೆಗೆ. ದೂರ ಹೋಗ್ತೀನಿ ನೀನು ನೋಡ್ಕೊಂಡು. ದೂರ ಹೋಗುದು ಮಗನ. ಮಳೆ, ಮಳೆ, ಮಳೆ. ಹಾ, ಎನ್ನ ಬುಂಡು ಒಟ್ಟು ಐನೇ ಜನ ತೆಂಕ್ಲಿಪ್ನ ಪೋತಿನ ಅಡೆಗ್ ಈರೆನೊಂಜಿ ಪುಟ್ಟನೊಂಜಿ ಒಟ್ಟುಗವು.
ಹಾಂ, ಡಾಟಿ ಅಮಾವಾಸ್ಯೆ ಈತಾತ 210 ಈತಾತ. ಏನ್ ಮಾಡಿದೆ ಮಧ್ಯಾಹ್ನ? ಆ ಓಡಾಡ ಬಾರ್ದು ಉಡ್ತೇರು ಒಗ್ಲು. ಅಬ್ಬ, ಬರ್ಸಗ ಕಾ ನೆಂಟೆ ಹಿಂದೆ ಒಚ್ಚಡೆ ಕಾರ್ ಪುರಿ ತಿನ್ನು ಆತ. ತಂಗಿ ಹೇಗೆ ಹೊರಡಿದ್ದಾಳೆ ನೋಡು. ಈಚೆ ಮುಖ ತೋರಿಸು ತಂಗಿ. ಆ ಸರಿ ತೋರಿಸು ಸ್ವಲ್ಪ. ನಿಲ್ಲು ನಿಲ್ಲು. ಕಾಡಿಗೆ ಹಚ್ಚಿದ್ದೆ ಒಂದು ಬೊಟ್ಟು, ಒಂದು ಕುಂಕುಮ, ಇನ್ನೊಂದು ಮಧ್ಯದಲ್ಲಿ ಕಿವಿದು. ಸೂಪರ್ ಆಗಿ. ಆತ ಎನ್ನ ಕೋಪಡಲ್ಲ ಹಾಕುನ. ಅತ್ತ ಎನ್ನ ಕೋಪಡು ಅಂಚತ್ತ ಆಲ್ ಎನ್ನ ಕೋಪದಾಗ ಯಾ ಬತ್ತಿನ ಮಾತ್ರ ಮಕ್ಕಳು ಆಟ ಮನ್ಪೇರು ಅಂದು, ಬೇತೆ ದಿನ ಮನ್ಪುಜಾರು ಅಂದು. ಯಾರು ಬಾಯಿಗೆ ಕೈ ಹಾಕುದು? ಕೂತ್ಕೋ ಮಗನಲ್ಲಿ, ಅಕ್ಕನೊಟ್ಟಿಗೆ ಕೂತ್ಕೋ, ಕೂತ್ಕೋ ಅಲ್ಲಿ. ಆರಾಧ್ಯಾಗೆ ಹೊರಡಿದ್ದಾಳೆ. ಆರಾಧ್ಯ ಚಿಕ್ಕ ಬೊಟ್ಟು ಮಾತ್ರ, ಇವಳು ಕುಂಕುಮ ಇಡ್ಲಿಲ್ಲ, ಏನಿಡ್ಲಿಲ್ಲ. ಅಪ್ಲಿ ಇಟ್ಟಿದ್ದಾರೆ, ತಂಗಿ ಇಟ್ಟಿದ್ದಾಳೆ. ಅವನೊಂದು ಬೆರಳಾಗ್ತಾ ಇರ್ತಾನೆ ಬಾಯಿಗೆ ಅಪ್ಲೆ. ಈಗ ಶಾಲೆ ಪೋನಾಗ ಒಂಜಿ ಎಲ್ಲ ವಿಡಿಯೋ ಬಂತೆ ಬಾಯ್ ಪನ್ಪುನ ಅವ. ಆಯ್ತು, ಪೂಜೆ ಬುಡ. ಈ ನನ್ನ ಬೂರೊಚ್ಚಿ. ಏಯ್, ಇತ್ತ ಮಲ್ಲಾತೆ ಮಗಲೇ. ಹಂಗರಿ ಬಾಯ್ ಕೊಡೆ ತಂಗಿನ ಬೊಕೆಂಚ ಪೋಪ. ಅಕ್ಕನ ಅಕ್ಕನ ಕೊಡೆ. ಆಯ್ನ್ ಪಾತೊಂದು ಅಲ್ಲಿ ದೀಲ, ಅಲ್ಲಿ ದೀದ್ ಬಿಡು. ಎಂಕ್ಲು ಕೊನಪೆನ್ ಅವ ಮೆಲ್ಲ ಬಲ್ತಂತ ಹೋಚಿ ದಾಯಚ ಕೊಡೆ ಪುಡ ಚಂಡೆ ಒಂದು ಪೋಪ್ನಕ್ಲು ಕೊಡೆ ಚಂಡೆ ಅಪ್ಪನಂದ. ನಿಲ್ಲು ನಿಲ್ಲು ಮಗನು ಅಂದೆ ಪಿದಾಡ್ವೆ. ತಂಗಿ ತಂಗಿ ಓದ್ಲು, ತಂಗಿ ಓದ್ಲು, ತಂಗಿ ಓದ್ಲು, ತಂಗಿ ಓದ್ಲು, ತಂಗಿ ಓದ್ಲು.
ಇದು ನಮ್ಮ ಕೊಟ್ಟಿಗೆ. ಇದು ಮಣ್ಣಿನಿಂದ ಕಟ್ಟಿರುವಂಥದ್ದು. ಮೇಲೆ ಮಾತ್ರ ಎರಡು ಸೆಟ್ಟನ್ನು ಇಟ್ಟಿಗೆ ಕಟ್ಟಿದ್ದಾರೆ. ಅದಂದರೆ ಶೀಟ್ ಹಾಕುವಾಗ, ಅದಕ್ಕಿಂತ ಮೊದಲು, ಶೀಟ್ ಹಾಕುವ ಮೊದಲು ಅದರಲ್ಲಿ ಅದಕ್ಕೆ ಹಂಚಿದಿತ್ತು, ಗೊತ್ತಾಯ್ತಾ? ಸೊ ಹಂಚೆಲ್ಲ ಸೋರುತ್ತೆ, ಅದು ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಮತ್ತೆ ಶೀಟ್ ಹಾಕಿದ್ದು. ಇವಾಗ ನೋಡಿದರೆ ಶೀಟ್ ಕೂಡ ಹೊಡೆದಿದೆ, ಬಟ್ ಚೆನ್ನಾಗಿದೆ. ಮಣ್ಣು ತುಂಬ ಗಟ್ಟಿ ಇದೆ, ಗೊತ್ತಾಯ್ತಾ? ಎಷ್ಟು ವರ್ಷ ಆಯಿತು, ತುಂಬ ವರ್ಷ ಆಯಿತು ಅದು ಬಾತ್ರೂಮ್ಗೆ. ಚೆನ್ನಾಗಿದೆ. ಇಲ್ಲಿ ನೋಡಿ ಕಟ್ಟಿಗೆ, ಮಳೆಗಾಲಕ್ಕೆ ಕಟ್ಟಿಗೆ ಎಲ್ಲ ಹೊಂದಿಸಿಟ್ಟದ್ದು. ಇದು ನನ್ನ ಅಮ್ಮ ಮನೆ ಮಾಡಿದ್ದು. ಈ ಚಿಕ್ಕ ಚಿಕ್ಕ ಎಲ್ಲ ಕಟ್ಟಿಗೆ ಎಲ್ಲ ಇರುತ್ತಲ್ಲ ಕಾಡಲ್ಲೆಲ್ಲ, ಚಿಕ್ಕ ಚಿಕ್ಕದು ಮಾತ್ರ. ಮತ್ತು ಇದು ಬಟ್ಟೆ ಒಣಗಿಸಲಿಕ್ಕೆಲ್ಲ ಹಗ್ಗ ಕಟ್ಟಿದ್ದಾರೆ ನೋಡಿ, ಎಷ್ಟು ಬಟ್ಟೆ ಅಂದರೆ ಮಳೆಗೆ ಇಲ್ಲೆಲ್ಲ ವಾಷಿಂಗ್ ಮಿಷಿನ್ ಅದು ಇದೆಲ್ಲ ಇಲ್ಲ ಅಲ್ಲ ಇವಾಗ ಹಳ್ಳಿಯಲ್ಲಿ. ಹಾಗೆ ಬಟ್ಟೆ ಎಲ್ಲ ತುಂಬ ಒಣಗಲಿಕ್ಕೆ ಬಾಕಿ ಇದೆ. ಕೋಳಿ ನೋಡಿ ತನ್ನ ತಾಯಿಯೊಂದಿಗೂ ತುಂಬ ಮರಿ ಇತ್ತು. ಅದೇನೋ ಎಂತ ಹೇಳ್ತಾರೆ, ಪುದಸಲೆ ಅಲ್ಲ, ಗಿಡಿಮೊಟ್ಟುನ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಕೊಂಡೋಗಿದೆ. ಇದು ಬಾತ್ರೂಮ್ಗೆ ಬೆಂಕಿ ಹಾಕೋದು ನೋಡಿ. ಇಲ್ಲಿಂದ ಬೆಂಕಿ ಹಾಕಿದರೆ ಮೇಲ್ ನೀರು ಕಾಯುತ್ತೆ, ಬಿಸಿಯಾಗುತ್ತೆ ಸ್ನಾನ ಮಾಡಲಿಕ್ಕೆ. ಆ ರೀತಿಯಾಗಿ ಇದೆಲ್ಲ ಮಡಲ್, ತೆಂಗಿನ ಗರಿ ಅದನ್ನೆಲ್ಲ ಹೊಂದಿಸಿಟ್ಟಿದ್ದಾರೆ.
ಕೋಳಿ ಕೋಳಿ. ಹೌದಾಯ್ತಾ ಅನ್ಪೇರಕ್ಲೆ ಅಂದಿಜ್ಜಿನ ಅಕ್ಲು ದಾಯ್ತ ಅನ್ಪೇರು ಅಕ್ಲು ಬೇತೇನೆ ಮಾರ್ಬೇರ. ಇನ್ನು ಕಟ್ಟಂತ ಕೊಡ್ತು ಜೆರೆಲ್ಲ. ಹಾಂ ಹಾಂ, ಉಜ್ಜರದಕ್ಲ ಪಾಡು ಜೆರ. ಅವು ಎಂಗ್ಲೇನ ಇಟ್ಲ ಪಾಡು ಜೆರಿ. ಅವೆಂಚ ಗೊತ್ತುಂಡ? ಹಾಂ, ಕಾರ್ ಪೂರ ಪಾಡುಲಿ. ಅವು ಕೆಜಿಗೆ ಬರ್ಪುನ ಎಕ್ಸ್ಟ್ರಾನ? ಹಾಂ, ಎಕ್ಸ್ಟ್ರಾ ಕೊರಿಯರ್ನ ಪಾಡಲಿ. ಬೊಕ ಎಂಕ್ಲೇನ ಅಲ್ಪಲ ಕೊರ್ಪು ಜೆರ ಅಂಚಪುರ. ನಮ್ಮ ಇಡೀ ಕೊರ್ದೆ ತೊಲ್ ಮಾತ ಐಟ್ ಮಾತ್ರ ಬರ್ಪು. ಬೊಕ್ಕ ಎಂಕ್ಲೆ ಸಪ್ರೇಟ್ ಕೊರ್ಪೇರು ಕೆಜಿಗೆ ಇತ್ತಂದು 150 ರೂಪಾಯಿ ಕೆಜಿ ಹಾರ್ಟ್ಗ್ಲ ನೆಕ್ಲ. ಹಾಂ, ಬಜಿ ಅವೇ ಎಂಕ್ಲೆಗ್ ಹಾರ್ಟ್ಲ ಉಂದುಲ ಅವು ಸ್ಮೂತ್ ದೆಪ್ಪುನತ. ಅವು 150 ರೂಪಾಯಿಗೆ ಅಪನ ತುಲೆ ಏತ್ ರೇಟಿಗೆ ಮಾರುವೇರಂದು ಆತಾ. ನೆರೆ ಗೊತ್ತು ಅವಳೆ. ಹಾಂ, ಇಜ್ಜಿನಲ್ಲ ಪೋಪಾಯಿ ಕೆಲವು ಸಲ ಇತ್ತೆ ಗೊತ್ತಾಪ್ನತ ಪೂರ.
ಹೋಗಜ್ಪು ಮೂಲ ಗ್ಯಾಸ್ ಹಣ ಸಾವಡತ್ತೆ ಅದಕ್ಕ ಮನ್ಪುಣ ಅದ ఒక ಚೌಲಿ ಆಪುಣದ ಬರ್ಸಗ್ಲ. ಅದು ಬಾಯ್ ಆ ಥರ ಮಾಡಬೇಡ ಮಗನ.
ಈ ಸಲ ತುಂಬ ಮಳೆ ಜಾಸ್ತಿ ಅಲ್ವಾ, ಜಡಿ ಮಳೆ ಅಂತ ಹೇಳ್ತಾರೆ, ಹೆವಿ ಅಂದರೆ ಹೆವಿ ಮಳೆ. ಅದಕ್ಕೋಸ್ಕರ ನಮ್ಮ ಏನು ಇದುಂಟಲ್ಲ ಶೀಟ್, ಅದು ಹೊಡೆದಿತ್ತು. ಹಾಗೆ ನೀರು ಬಿದ್ದು ಬಿದ್ದು ಬಾತ್ರೂಮ್ ಹೋಗಿದೆ. ಈ ಸಲ ಬಾತ್ರೂಮ್ ಉಳಿಲಿಕ್ಕಿಲ್ಲ ಅಂದ್ಕೊಳ್ತೇನೆ. ಯಾಕಂತೇಳಿದರೆ ಇಲ್ಲಿ ನೋಡಿ ಈ ಥರ ತೂತು ಬಿದ್ದಿದೆ. ಸೊ ಫುಲ್ ಬಿದ್ದು ಹೋದಾಗೆ ಆಗಿದೆ. ಅಂದರೆ ನೀರು ಬಿದ್ದು ಶೀಟ್ ಕಟ್ಟಾಗಿತ್ತು. ಶೀಟ್ ಕಟ್ಟಾದ ಕಾರಣ ಮಣ್ಣಿಗೆ ಇದು ನೀರು ಬಿದ್ದಿದೆ, ಗೊತ್ತಾಯ್ತಾ? ಗೋಡೆಗೆ ಗೋಡೆಗೆ ನೀರು ಬಿದ್ದು ಈ ಥರ ಆಗಿದೆ. ಏನು ಮಾಡೋದು, ಸರಿ ಮಾಡಿಸ್ಲಿಕ್ಕೂ ಅಲ್ಲ ಇದನ್ನು. ಯಾಕೆ ಅಂದರೆ ಫುಲ್ ಬಿಚ್ಚಿಸಿ ಅದು ಇದೆಲ್ಲ ಮಾಡಬೇಕು. ಹೋಯಿತು ಇಷ್ಟು ವರ್ಷಗಳ, ಒಂದು 30 ಇಯರ್ಸ್ ಆಗಿರ್ಬೋದಾ ಅಂತ ಇದಕ್ಕೆ ಅಂದ್ಕೊಳ್ತೇನೆ, ಕರೆಕ್ಟ್ ಗೊತ್ತಿಲ್ಲ ನನಗೆ. ನೋಡಿ ಯಾವ ರೀತಿ ಗೋಳಾಕಾರ ಆಗಿದೆ ಅಂತೇಳಿ. ಸೊ ಹಾಗೆ ಏನಾಗುತ್ತೆ ಮುಂದೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಕಿಟಕಿ ಎಲ್ಲ ಜಾರಿ ಕೂತಿದೆ ನೋಡಿ, ಗೋಡೆನೇ ಇದಾಗಿದೆ, ಅರ್ಥ ಆಯ್ತಾ? ಕಿಟಕಿ ಎಲ್ಲ ಜಾರಿದೆ ನೋಡಿ. ಮೇಲ್ಗಡೆ ನೋಡಿ ಕೊಡೆ ಇಟ್ಟಿದ್ದಾರೆ, ಗೋಣಿ ಹಾಕಿದ್ದಾರೆ, ಅದು ಇದೆಲ್ಲ ಹಾಕಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ ಶೀಟು ಸೋರುವುದಕ್ಕೆ. ಆದರೆ ಈ ಥರ ಆಗಿದೆ.
ಪುಚ್ಚೆ ಬರ್ತದೆ. ನೋಡು ಕುಲ್ಲುದ ಕಾಮಿಡಿ ಅಪ್ಪಂಡದ I I Kerala ಅಪ್ಪಂಡು ಗೊತ್ತಾಂಡ. ಅಪ್ಲೆ ಎಕ್ಕೋ ಬಿಲ್ಲಿ ಪಾತೆದ್ದ ನೆಂಕೆ ಖುಷಿ ಇತ್ತುಂಡತ. ಹಾಗೆ ಎಂಕ್ ಟೈಮ್ ಉಂಡು ನಮಗೆ ಪಾತೆರ್ಜಿ. ಅಲ್ಲೇ ರಡ್ಡು ಬಾಲೆ ಉಂಡತ, ರಡ್ಡು ಬಾಲೆ ಎಂಚ ತೂಪಲ್ ದೇವರಿಗೆ ಗೊತ್ತಾತ ಕಷ್ಟ ಎಪ್ಪು.
ಅದಕ್ಕೆ ಬೀಡಿ ಕಟ್ಟು ತಿರುಗಿಸುವುದು ಅಂತ ಹೇಳ್ತಾರೆ. ಅಂದರೆ 25 25 ಬೀಡಿಯನ್ನು ಈ ಥರ ಕಟ್ಟು ಮಾಡಿ ಈ ಥರ ಎಲ್ಲ ಎಲ್ಲ ಸೆಟ್ ಮಾಡಬೇಕು. ಕೆಲವು ಸಲ 12 ಬೀಡಿದು ಸಹ ಇರುತ್ತೆ, ಕೆಲವು ಸಲ 24 ಬೀಡಿದು ಸಹ ಇರುತ್ತೆ. ಅದು ಅವರು ಚಕ್ಕರ್ ಅವರು ಹೇಳ್ತಾರಲ್ಲ, ಚಕ್ಕರ್ ಚಕ್ಕಿಂಗ್ ಮಾಡುವವರು, ಅವರು ಏನು ಹೇಳ್ತಾರೆ ಆ ರೀತಿಯಾಗಿ ಕಟ್ ಮಾಡಿಕೊಂಡು ಹೋಗಬೇಕು. ಮತ್ತು ನೂಲಲ್ಲಿ ಸಹ ಬೇರೆ ಬೇರೆ ಕಲರ್ ಇರುತ್ತೆ. ಇದು ಯೆಲ್ಲೋ ಕಲರ್ ಮತ್ತು ಕೆಂಪು, ಬ್ಲ್ಯಾಕ್, ಆ ಥರ ಬೇರೆ ಬೇರೆ ಕಲರ್ ಸಹ ಇರ್ತದೆ. ಹಾಗೆ.
ಯಾನಿಕ್ಲೇನ ಅಪ್ಪದ ಕಾವಲಿ ಪುರ ಬ್ಯಾಕ್ ಕೊಂಡ್ರು ನಾನು ಕೊಂಡ್ರೆದೆ ಅತ್ತು ನಿಕ್ಲೆಗ್ ಇಜ್ಜಾತ ಅಪ್ಪದ ಯಾನ್ ಮನ್ಪುಜಿ.
ಚಪ್ಪೆ ಚಪ್ಪೆನೆ ಹೋತ್ನಲ್ಲ ಮುಚ್ಚಿದಿತ್ತೆ.
ಅಂದ ಯಾನ್ ತಂಗಿದೆ.
ತೆಳ್ದಿತ್ತನಕ ಪಟ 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 ಪಟ. ಅವು ನೀರು ಬುರ್ದ ಮೀ ದೆಕ್ಕಿನಲ್ಲ ಈ.
ಅತ್ತ ಒಂದು ನುಂಗ ಅವಡು ತೊಂಬುಗು ದೆಕ್ಕದ ಬುಕ್ಕ ದೆಕ್ಕದ ನುಂಗ್ ಎಡ್ಡೆ ನುಂಗೊಡಿತ್ತು. ಏರೆ ಗೊತ್ತೆ ಎಂಚಿನ ಪ್ರಾಬ್ಲಮ್.
ಅದು ಗೊತ್ತೇನೆ ಜಾಸ್ತಿ ಗೊತ್ತದೆ.
ಮೈತದಾರ ಫುಲ್ ವೇಸ್ಟ್ ಆಯ್ಜಾವು.
ಫಸ್ಟ್ ಕೊಂಚ ತಕ್ಕ ಮಂದಿ ಇತ್ತು ಅಡ್ಡಿ ಅವು.
ಅಪ್ಲೀರೇನೆ ತೂ ಒಂದುಲ್ಲೆ ಎಂಚ ಪೂರ ಕಟ್ಟು ಕಟ್ಟದೆ ಎಂಚ ಪೂರ ವಾ. ಚಾಚಿ ಪುಚ್ಚನ ಕುಲ ಹೆಂಗೆ ತೆಲ್ಕೆ ಅರ್ದುನ್ನೆ ನೆನೆ ತೊನ್ನಗನೆ ಅಲ್ಲ.
ಬೀಡಿ ನೋಡಿ ಈ ರೀತಿಯಾಗಿ ಇದರಲ್ಲಿ ಎಷ್ಟಿದೆ ಗೊತ್ತಿಲ್ಲ, 24 25ಏನೋ. ಅದನ್ನು ಈ ರೀತಿ ಅಟ್ಟಿ ಕಟ್ಟಿ ಥರ ನೂಲು ಕಟ್ಟಬೇಕು. ಮತ್ತು ಅದರಲ್ಲಿ ಸುತ್ತ ಎಷ್ಟು ಕುತ್ಕೊಳ್ಬೇಕು, ಒಳಗಡೆ ಎಷ್ಟು ಕುತ್ಕೊಳ್ಬೇಕು, ಮಧ್ಯದಲ್ಲಿ ಎಷ್ಟು ಅದು ಆ ಥರ ಇದೆ. ಸೊ ಅಷ್ಟೇ ಕುತ್ಕೊಳ್ಬೇಕು, ಆವಾಗಲೇ ಅದು ಒಂಥರ ಸೆಟ್ ಟೈಪ್ ಆಗೋದು, ಗೊತ್ತಾಯ್ತಾ? ಮತ್ತು ಅದನ್ನು ಅದರ ಇದಿರುತ್ತಲ್ಲ ಒಂಥರ ಸುತ್ತ ಕಟ್ಟುವಾಗ ಒಂದೇನೋ ಬರುತ್ತಲ್ಲ ಒಂಥರ ಸೈಡಲ್ಲಿ, ಈಗ ಎಲೆಯನ್ನು ಕಟ್ಟಿದಾಗ ಅದು ಸೈಡಲ್ಲಿ ಕ್ರಾಸ್ ಆಗಿ ಅದನ್ನು ಒಳಗಡೆ ಹಾಕಬೇಕು. ಹಾಗೆ ಅದನ್ನು ತಿರುಗಿಸಿ ತಿರುಗಿಸಿ ನೋಡಿ ಒಳಗಡೆ ಹಾಕೋದು, ಗೊತ್ತಾಯ್ತಾ? ಅಂದರೆ ನಿಮಗೆ ಅದನ್ನು ಬಿಡಿ ತೋರಿಸಿ ಹೇಳಿದರೆ ಗೊತ್ತಾಗುತ್ತೆ. ಇವಾಗ ಒಂದು ಕ್ರಾಸ್ ಟೈಪ್ದ ಎಲೆಯನ್ನು ನೀವು ರೋಲ್ ಮಾಡಿದಾಗ ಏನಾಗುತ್ತೆ, ಅದು ಒಂಥರ ಕರೆ ಅಂತ ಹೇಳ್ತಾರೆ, ಕಡೆ ಕಡೆ ಲಾಸ್ಟ್ ಇದು ಕರೆ ಅಂತಲ್ಲ, ಅದನ್ನೆಲ್ಲ ಒಳಗಡೆ ರೋಲ್ ಮಾಡಿ ಹಾಕಬೇಕು, ಮತ್ತು ಟೈಟ್ ಮಾಡಬೇಕು. ಆ ರೀತಿ ಕೆಲವೊಂದು ರೂಲ್ಸ್ ಎಲ್ಲ ಇರುತ್ತೆ. ಆ ಥರ.
ಎತ್ತದು ಉಂದು ಮನ್ಪುನ ಗುಳ್ಳೆ ಮನ್ಪುನ ಅವು ಒಂಜಿ ಮನ್ಪೆ. ಹಾಕುವೇನ ಅದಾಯ್ತಂತೆ ಐಟ್ ಒಂಜಿ ಕುಲ್ಲಾಯ್ ಜನ ಯಾವ. ದೆಪ್ಪುವೆ. ಆಯ್ ಮನ್ಪುಡ ಬೊಕಲ ಬೊಕಲ ಬರ್ತುಂಡು. ತಿರ್ತುಗುಲ್ಲಾಯೆ ಅಲ್ಲೇ ಕುಲೋನ್ವೆ ಮಾತ್ರ ಬರ್ಪುಜೆ ಅವು ಪಿರ ಬರ್ತೀನಿ.
ಉಗುರು ಕಂತುಡು.
ಕತ್ತಡ ಗೊತ್ತಾವಡತ ಏನ ಪ್ರೀತಿ ಮಂತ ಇಪ್ಪೆ ಐನು ಅಯ್ಯಪ್ಪ ಬುರ್ದು ಬೋರಾಗ ಬೆರಿಯ ಬತ್ತೆ ಪಿರ ಅಲ್ಲ ಮುದ್ದು ಮನ್ಪುನು.
ಬಾಬಾ ಬಾ ನೈ ಬಿಲ್ನೆ ಮೇ ಚೂರು ಲೇಟ್ ಆತೆ ವರ್ಡ್ ಪಾತಿರುವೆ ಆತ ಪಾತಿರು ಜನ ಚೂರು ಲೇಟ್ ಇಂದ.
ದೊಡ್ಡ ದೊಡ್ಡ ಬಣ್ಣ, ದೊಡ್ಡ ಬಣ್ಣ ಮಾತ್ರ, ದೊಡ್ಡ ಬಣ್ಣ ಮಾತ್ರ. ಓ ಅಯ್ಯೋ, ನಿನ್ನ ಒಂದು ಇಜ್ಜಿ ದೊಡ್ಡ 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 ದೊಡ್ಡ. ಓ ಡಾ.
ಪುಚ್ಚ ಒಂಜಿ ಬೆರಿಯ ಬರ್ಪಾತ ಅಕ್ಲೆಗ್ಲ ಬೋರಾವು ಅದ ತಂಗಿನಕ್ಲು ಪೂರ ಶಾಲೆಗೆ ಹೋನಾಗ.
ದೊಡ್ಡ ಪುಚ್ಚೆ.
ಏಯ್, ಒಲೆ ಹತ್ರ ಹೋಗ್ಬೇಡ, ಈಚೆ ಬಾ. ಆನ ಅಪ್ಪ ಸೂಪಾಡ್ನಾಗ ಬೆಂದ್ರಗ ಬೇಕ್ ಜಕ್ಕೆಲ್ಡೆ ಕುಲ್ಲೋಡು ತಿರ್ಚಪ್ಪುಜೆ ಬೊಕ್ಕ ಒಂದೇನು ಪೂರ ಆಯನೆ ಪಾಡುನ ತೆಪ್ಪು ಪೂರ ಐಕ್. ಇತ್ತೆ ಚಿಮ್ಮಿನ ತಿಕ್ಕೊಂಡ ಬೊಕ್ಕ ನಿಕ್ಲ್ದಾಯ್ತು ಅನ್ಪಾರು. ಬೊಕ್ಕೊಂದು ದೀಪಗ ಪುರ ಅಂದ. ದುಂಬು ಪುರ ಚಿಮಿಂದೇನೆ ದೀಪ ಪಾಪ ಅಂದ್ ಪೊಕ್ಕಡೆ ಜಿಂಡಲ್ಲ ಬೊಕ್ಕ ದಾಯ್ದ ಅನ್ಪೇರಿ ಇತ್ತದ ಚಿಮಿಂದೇನೆ ಪೂರ ಅವು ಮಾತೆರ್ ಪಾತೆರಡು ಹೆಕ್. ಅದು ಬಾಯಿಗೆ ಏನಕ್ಕೆ ಕೈ ಹಾಕ್ತಿ ನೀನು? ಬಾಯಿಗೆ ಏನಕ್ಕೆ ಕೈ ಹಾಕ್ತಿ ಹೇಳು? ಏನಕ್ಕೆ ಆಡ ನೀ ಕಣಕ ಕೊರ್ಲೆ ಕೊಂಡ್ರು. ಆ ಗೊತ್ತು ನಿಡೆಗೆ ದಿವಾರ.
ತಂದು
ಅವು ಮರತ್ತಾತ ಐಕ್ ಕೊತ್ತಳಿಗೆ ಎಲ್ಲಿ ಹುಡುಗೆ. ಹಾಂ.
ಪಜ್ಜಿ ಪುನಃ ತುಂಡ ಅವಳು.
ಹಾಂ, ಅವೇ ಪನ್ನೇನು ಅವು ಈ ಜನ ಮಲ್ಲ ಮಲ್ಲ ಜಿಂಜಾರ ಅಪ್ಪಚಿಕೆತ.
ಬಯ್ಯ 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 ಬಚ್ಚಿ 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 ಬಡ್ಚಿ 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 ಅಲ್ಲ ಲಕ್ ಲಕ್. ಅವು ಬಾಯಿ ಕೈ ಹೊಡೆಸೋಣದ ಬಾಯಿ ಕಡೆ వచ్చిಂది ಬಾಯಿ ಕೈ ಹೊಡ್ರಲ್ಲಿ.
ಎಲ್ಲೋಗು? ಏಯ್, ಎಲ್ಲೋಗು? ಅವರು ಅಕ್ಕನವರು. ಹೋಗ್ಬೇಡ, ಹೋಗ್ಬೇಡ. ಏ ಅಕ್ಕನವರು, ಅಕ್ಕನವರು. ಬಾಟಲ್ ಏರ್ಕೊರ್ನ ಪ್ರಿಯಾ.
ಆಂಟಿ, ನಂಗೆ ಇಂಗ್ಲೀಷಲ್ಲಿ 25ರಲ್ಲಿ 24.
ಅಂದ ಯಾನೇ ದಾಲ ಬರೆ ಪೂಜಾನಿಗಿರುತ್ತೆ ಅಂದ. ಬಾಟ್ಲಿ ಏರ್ಕೊರ್ನ ತಂಗೆ ದಾಯ ಕೊರ್ಪೇರು ನಿಕ್ಲಿಕ್ಕೆ ಏನ್ ನಾನು ವಾ ಅಂಗಡಿ ಅಂದ ಅವೆಂಚಿನ?
ಚಾಕ್ಲೇಟ್.
ಚಾಕ್ಲೇಟ್ ಪುಡಿ ಹತ್ನ ಆಯ್ತಾ? ಫ್ರೀ ಅದು ಕೊರ್ನ ಮಗ ನಿಕ್ಲಾಗೆ ಕೊರಿಯರ್ ಎಂಚ ಕೊರಿಯರ್? ಏತ್ ಕೊರ್ಪೇರು? ಏತಿತ್ತಂಡು? ಮಸ್ತ್ ಇತ್ತಲ್ಲ. ಹಾಯ್ ಹಾಯ್, ಏನ್ ಬೇಯ್ತಿದ್ದೆ ತಂಗಿ? ಹಾ, ಏನ್ ಮಾಡ್ತಿದ್ದೆ ತಂಗೆ?
ಬಿಸಿ ಕಾಯ್ತಾ ಇದ್ದೀನಿ.
ಬಿಸಿ ಎಲ್ಲಿಂಟು ಬಿಸಿ ಕಾಯಿಸ್ಲಿಕ್ಕೆ?
ಇಲ್ಲಿ.
ಆಯ್ತು, ಏನ್ ತಿಂತಿದ್ದಿ?
ಚಾಕ್ಲೇಟ್.
ಚಾಕ್ಲೇಟ್. ಅಲ್ಲಿ ಏನು ಬೇಯ್ತಿದೆ?
ಪುಂಡಿ.
ಕಡುಬು ಪುಂಡಿಯಾ? ಇವತ್ತು ಪರೀಕ್ಷೆ ಬರೆದ್ಯಾ?
ಆ.
ಹೇಗಿತ್ತು?
ಚೆನ್ನಾಗಿತ್ತು.
ಈಸಿ ಇತ್ತಾ, ಟಫ್ ಇತ್ತಾ?
ಈಸಿ.
ಈಸಿ ಇತ್ತಾ? ಏನೆಲ್ಲ ಕ್ವಶನ್ ಕೇಳಿದೆ? ಯಾವುದು ಪರೀಕ್ಷೆ ಇದ್ದದ್ದು?
ಇಂಗ್ಲಿಷ್.
ಇಂಗ್ಲಿಷ್ ನಿಂಗೆ ಈಸಿ ಇತ್ತಾ? ಎಷ್ಟು ಮಾರ್ಕ್? ಮಾರ್ಕ್ ಕಾರ್ಡ್ ಕೊಟ್ರಾ?
ಇಲ್ಲ.
ಯಾಕೆ ಕೊಡ್ಲಿಲ್ಲ?
ಗೊತ್ತಿಲ್ಲ.
ಹೌದಾ? ಮಳೆ ಹೇಗಿದೆ ಇವತ್ತು?
ಗೊತ್ತಿಲ್ಲ.
ಜೋರಿಲ್ವಾ ಮಳೆ?
ಆ.
ನಿಂಗೆ ರಜೆ ಕೊಟ್ಟಿದ್ರು ಇವತ್ತು?
ಇಲ್ಲ.
ಇವತ್ತು ಏನು ಸ್ಪೆಷಲ್ ಇತ್ತು ಬೆಳಿಗ್ಗೆ?
ಬೆಳಿಗ್ಗೆ?
ಹಾ.
ಗೊತ್ತಿಲ್ಲ.
<laughs> ಬೆಕ್ಕಿನ ಮರಿ. ಅಪ್ಪಲಿ ಉಲ್ಲೇತ ಬಂಗಾರಿ? ಏದು ಒಂಜೇ ಆತ ಸುಲಿಪರ ಈಗಲೇ ಆತನೆ ಇಪ್ಪುನ ತಾರಾಯಿ.
ಉಂಟು ತಾರಾಯಿ.
ನಾನು ಆರೋಗ್ಯಲ್ಲಡ ಎಣ್ಣೆ ದೆಪ್ಪುನಕ.
ತಂಗಿ ಪತ್ರೊಡೆ ಬೋಡ. ತಂಗಿ ಪರೀಕ್ಷೆ ಎಂಚಿನ ಬರೆಯಲ್ಲ ಆರಾಧ್ಯ? ಏನೋ ಕ್ವಶನ್ ಕೇನೇರು ತಂಗಿ. ರಜೆ ಮಲ್ತದ ಪರೀಕ್ಷೆ ಪೋತಂದ ನಿನ್ನ ಬೊಕ ನೆರ್ತಾಯರ? ರಜೆ ಮಂತದೇರಾ? ಬೊಕದಾಯಿಗಿನಿ ಪರೀಕ್ಷೆ ಮಂತ್ ಬೊಕದಾಯಿನಿ ಪರೀಕ್ಷೆ ಮಂತೇರ್ ಬೊಕ ಪರೀಕ್ಷೆ ಎಂಚ ಮಂತೇರ್ ಬೊಕ? ಅತ್ತು ಗೊಮ್ಮತ್ ಜನ ರಜೆ ಮಂತೇರ್ ಅಕ್ಲೆಗ್ ಪಿರ ಪರೀಕ್ಷೆ ಮನ್ಪುಚ ಬೊಕ ಪೂರ ಇತ್ತೆರಾ? ನಿಕ್ಲೆ ಪರೀಕ್ಷೆ ಉಂಡು ಪಂದಿತ್ತೆರದ? ಕೊಲ್ಪಾಡು ಶಾಲೆಗೆ ರಜೆ ಇತ್ತುಂಡು. <laughs> ಮಾ ಶಾಲೆ ಟೀಚರ್ ನಕ್ಲೆ ಗೊತ್ತುಜ ಕೊಲ್ಪಾಡು ಶಾಲೆ ರಜೆ ಅಂದು? ಬೊಕದ ನಿಕ್ಲೆ ಮಾತ್ರ ಮಂತೀರಿ.